ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ತೊಂಡೆಕಾಯಿ ಪಲ್ಯ ಮಾಡಿ ತೋರಿಸ್ತೀನಿ ನೋಡಿ. ತೊಂಡೆಕಾಯಿ ಅಂದರೆ ಎಷ್ಟು ಚಿಕ್ಕ ಚಿಕ್ಕದಾಗಿರುತ್ತೆ. ಇದನ್ನು ನೀಟಾಗಿ ತೊಳ್ಕೊಂಡು ಇದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಪಲ್ಯ ಮಾಡಿ ತುಂಬ ಚೆನ್ನಾಗಿರುತ್ತೆ. ಇದು ಆರೋಗ್ಯಕರವಾಗಿದ್ದು ಪಲ್ಯ ಇದು. ಇದೊಂದು ಸತಿ ನೀವು ಟ್ರೈ ಮಾಡಿ ನೋಡಿ. ನಾನು ಹೇಗೆ ಮಾಡೋದಂತ ತೋರಿಸ್ತೀನಿ. ಇವಾಗ ನಾನು ತೊಳೆದ್ಬಿಟ್ಟು ಕಟ್ ಮಾಡಿಕೊಂಡು ಬರ್ತೀನಿ ನೋಡಿ. ಈ ಥರ ಎರಡೂ ಕಡೆ ಈ ಥರ ಮೂತಿ ತೆಗೆದ್ಬಿಟ್ಟು ಹಿಂಗೆ ಉದ್ದುದಕ್ಕೆ ಸೀಳ್ಕೋಬೇಕು ನೋಡಿ. ಈ ಥರ ಮಾಡಿಕೊಂಡು ಒಂದು ಸತಿ ಪಲ್ಯ ಮಾಡಿ ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ. ಹ್ಞೂ ಈ ಥರ ಮಾಡ್ಕೊಂಡು ಇದು ಪಲ್ಯ ನಂಚ್ಕೊಳಕ್ಕಾಗುತ್ತೆ. ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ನೀವು ಬೇಕಾದ್ರೆ ಸಣ್ಣ ಸಣ್ಣದಾಗೂ ಹೆಚ್ಕೋಬೋದು. ನಾನು ಈ ಥರ ಉದ್ದುದಕ್ಕೆ ಹೆಚ್ಕೊಂಡು ಮಾಡ್ತಾಯಿದ್ದೀನಿ. ನೀವು ಒಂದು ಸತಿ ಹೆಚ್ಕೊಂಡ್ಬಿಟ್ಟು ಮಾಡಿ ನೋಡಿ. ನಾನೆಲ್ಲನೂ ಕಟ್ ಮಾಡ್ಕೊಂಬರ್ತೀನಿ, ಬನ್ನಿ. ನೋಡಿ, ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಅದೇ ಥರ ಕಟ್ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಬೇಕಾಗಿರೋ ಐಟಮ್ಸ್ ನೋಡ್ಕೊಳ್ಳಿ. ಒಂದು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನು ಕಡಲೆಬೇಳೆ, ಒಂದು ನಾಲ್ಕು ಪಳಕು ಬೆಳ್ಳುಳ್ಳಿ, ಒಂದು ಸ್ಪೂನು ಉದ್ದಿನಬೇಳೆ, ಒಂದೆರಡು ಸ್ಪೂನ್ ಆಗಟ್ಟು ಕಡಲೆ ಬೀಜ, ಒಂದು ಸ್ಪೂನು ಜೀರಿಗೆ. ಇದನ್ನ ಹೇಗೆ ಮಾಡೋದಂತ ತೋರಿಸ್ತೀನಿ. ಇದು ಫಸ್ಟು ಹುರ್ಕೋಬೇಕು. ಹುರ್ಕೊತೀನಿ ಬನ್ನಿ. ನೋಡಿ, ಒಂದು ಚಿಕ್ಕ ಫ್ರೈ ಪ್ಯಾನ್ ಇಟ್ಕೋಬೇಕು. ಅದಕ್ಕೆ ನಾನು ಕಡಲೆ ಬೀಜ ಸ್ವಲ್ಪ ಹುರ್ಕೊತಾ ಇದ್ದೀನಿ. ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಸ್ವಲ್ಪ ಹುರಿಬೇಕು. ನೋಡಿ, ಇವಾಗ ಉದ್ದಿನಬೇಳೆ ಹಾಕೋತಾ ಇದ್ದೀನಿ, ಕಡಲೆಬೇಳೆನೂ ಹಾಕೊತಾ ಇದ್ದೀನಿ. ಜೀರಿಗೆ ಲಾಸ್ಟಿಗೆ ಹಾಕೊಳ್ಳೋಣ, ಯಾಕಂದರೆ ಬಿಸಿ ಇರುತ್ತಲ್ಲ ಅದಕ್ಕೆ. ಇವಾಗ ನಾನು ಒಂದು ನಾಲ್ಕು ಬೇಡಿಗೆ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಂದು ಎರಡೇ ಎರಡು ಖಾರಕ್ಕೆ ಬೇಕಂತ ಎರಡು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇವೆಲ್ಲ ಹಾಕ್ಕೊಂಡು ನಾವು ಸ್ವಲ್ಪ ಹುರ್ಕೊಳ್ಳೋಣ. ಎಣ್ಣೆ ಹಾಕ್ಕೊಳಕ್ಕೆ ಹೋಗಬೇಡಿ, ಹಾಗೆ ಹುರಿಬೇಕು. ಅಂದರೆ ಇದು ತೊಂಡೆಕಾಯಿ ಪಲ್ಯ ಸೂಪರಾಗಿ ಆಗುತ್ತೆ. ಒಂದ್ಸತಿ ನೀವು ಈ ತೊಂಡೆಕಾಯಿ ಪಲ್ಯ ಈ ಥರ ಎಲ್ಲ ಮಸಾಲೆ ಹಾಕಿ ಮಾಡಿ ನೋಡಿ ನೀವು, ಎಷ್ಟು ಚೆನ್ನಾಗಿರುತ್ತಂತ ನಿಮಗೆ ಗೊತ್ತಾಗುತ್ತೆ. ತುಂಬ ಟೇಸ್ಟ್ ಇರುತ್ತೆ. ಇವಾಗ ನಾವು ಇದನ್ನು ಹುರಿದ್ಬಿಟ್ಟು ಪೌಡ್ರ್ ಮಾಡ್ಕೊಂಬರ್ಬೇಕು. ಪೌಡ್ರ್ ಮಾಡ್ಕೊಂಬಂದು ಪಲ್ಯ ಮಾಡಬೇಕು. ಅದಕ್ಕಂತೆ ನಾವು ಫಸ್ಟು ಈ ಥರ ಹುರಿದು ಇಟ್ಕೊಳ್ಳೋಣ. ನೋಡಿ, ಇವಾಗ ನಾನು ಬೆಳ್ಳುಳ್ಳಿ ಜೀರಿಗೆನೂ ಹಾಕ್ಕೊಂಡಿದ್ದೀನಿ. ಇವಾಗ ಎಲ್ಲ ಚೆನ್ನಾಗಿ ಹುರಿದಿದೆ. ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾಗೋವರೆಗೂ ಇದನ್ನು ಈ ತಣ್ಣಗಾಗಕ್ಕೆ ಬಿಟ್ಟು ಅದನ್ನು ನಾವು ಒಗ್ಗರಣೆ ಹಾಕೋಣ ಸ್ವಲ್ಪ. ನೋಡಿ, ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕ್ತೀನಿ. ಎಣ್ಣೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಜಾಸ್ತಿ ಎಣ್ಣೆ ತಿನ್ನೋದ್ರಿಂದ ಒಳ್ಳೆಯದು ಅಲ್ಲ. ನಾನು ಸ್ವಲ್ಪ ಕಡಿಮೆ ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಸಾಸಿವೆ ಹಾಕ್ತೀನಿ, ಯಾಕಂದರೆ ನಾವು ಜೀರಿಗೆ ಹಾಕಿ ಆಲ್ರೆಡಿ ರು ಮಸಾಲೆಗೆ ರುಬ್ಕೊಳಕ್ಕೆ ಹಾಕ್ಕೊಂಡಿದ್ದೀವಿ. ಈಗ ಜೀರಿಗೆ ಹಾಕೋಣ. ನೋಡಿ, ಎರಡು ಕಡ್ಡಿ ಕರಿಬೇವು ಹಾಕ್ತಾಯಿದ್ದೀನಿ. ಇವಾಗ ನಾನು ಕಟ್ ಮಾಡಿಟ್ಟಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಈ ಥರ ನಾವು ರೋಸ್ಟ್ ಮಾಡ್ಕೊಳ್ಳೋಣ.
ಸ್ವಲ್ಪ ಇದು ಬ್ರೌನ್ ಕಲರ್ ಆಗೋವರೆಗೂ ರೋಸ್ಟ್ ಮಾಡೋಣ. ಇವಾಗ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಸ್ವಲ್ಪ ಫ್ರೈ ಆಗಲಿ. ಈ ಟೊಮೊಟೊ ಈರುಳ್ಳಿ ಫ್ರೈ ಆಗ್ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸ್ವಲ್ಪ ಈ ಥರ ಉಪ್ಪು ಹಾಕ್ಬಿಟ್ಟು ತಿರುಗೋಣ. ಸ್ವಲ್ಪ ಟೊಮೊಟೊ ಮೆತ್ತಗಾಗಲಿ, ಅಲ್ಲಿವರೆಗೂ ನಾವು ಸ್ವಲ್ಪ ಹಿಂಗೆ ಕೈ ಆಡ್ಸೋಣ. ನೋಡಿ, ಇವಾಗ ಟೊಮೊಟೊ ಸ್ವಲ್ಪ ಮೆತ್ತಗಾಗಿದೆ. ನಾನಿವಾಗ ತೊಂಡೆಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ, ತೊಂಡೆಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡೋಣ. ಈ ಥರ ರೋಸ್ಟ್ ಮಾಡಿಕೊಂಡು ಎರಡು ನಿಮಿಷ ಇದನ್ನು ನಾವು ಮುಚ್ಚಳ ಮುಚ್ಚೋಣ. ಇವಾಗ ಸ್ವಲ್ಪ ಮೆತ್ತಗಾಗಬೇಕು. ಅದನ್ನ ಮಸಾಲೆ ರುಬ್ಕೊಂಬರೋವರೆಗೂ ಇದು ಸ್ವಲ್ಪ ಮೆತ್ತಗಾಗಕ್ಕೆ ಬಿಡೋಣ. ಮುಚ್ಚಳ ಮುಚ್ತೀನಿ ಇವಾಗ. ನೋಡಿ, ಇವಾಗ ನಾನು ಸ್ವಲ್ಪ ರೋಸ್ಟ್ ಆಗಲಿ ಇದು. ಇದು ಸ್ವಲ್ಪ ಮೆತ್ತಗಾಗೋವರೆಗೂ ನಾನು ಮುಚ್ಚಳ ಮುಚ್ಕೊಂಬರೋಣ. ನೋಡಿ, ಇದನ್ನು ನಾನು ರುಬ್ಕೊಂಬಂದಿದ್ದೀನಿ. ಒಣ ಮೆಣಸಿನ್ಕಾಯಿ ಒಂದೆರಡು ಬೇಡಿಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಸೇರಿಸಿ, ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಇದೆಲ್ಲ ಸೇರಿಸ್ಬಿಟ್ಟು ನಾನು ಇವಾಗ ರುಬ್ಕೊಂಬಂದಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ ಇದು. ಇವಾಗ ಅದೇನಾಗಿದೆ ನೋಡಿಬಿಟ್ಟು ನಾವು ಮಸಾಲೆ ಹಾಕೋಣ. ನೋಡಿ, ಇವಾಗ ಎಣ್ಣೆ ಎಣ್ಣೆ ಉಪ್ಪು, ಅರಿಶಿನ ಪುಡಿ ಎಲ್ಲ ಹಾಕಿ ನಾವು ಒಗ್ಗರಣೆ ಹಾಕಿದ್ದೆ. ಇವಾಗ ಅದರಲ್ಲಿ ನೋಡಿ ಹೇಗೆ ಫ್ರೈ ಆಗಿದೆ ಅಂತ. ನಿಮ್ಗೆ ಹಂಗೆ ಏನಾದ್ರು ಜಾಸ್ತಿ ಎಣ್ಣೆ ತಿನ್ನಲ್ಲ ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕ್ಬಿಟ್ಟು ನೀವು ಈ ಥರ ಮಾಡಿ ಮುಚ್ಚಿಡ್ಬೋದು. ಆವಾಗ ಚೆನ್ನಾಗಿ ಬೆಂದಿರುತ್ತದೆ ಇದು. ಇವಾಗ ನಾನು ಇದು ಬೆಂದಿದೆ, ಇವಾಗ ಪೌಡ್ರ್ ಹಾಕ್ತಾಯಿದ್ದೀನಿ. ನೋಡಿ, ರುಬ್ಕೊಂಬಂದಿದ್ನಲ್ವ, ಆ ಪೌಡ್ರು ನಾನು ಹಾಕ್ತಾಯಿದ್ದೀನಿ. ಈ ಪೌಡ್ರ್ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ರುಚಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಾವೀಗ ಇನ್ನೊಂದು ಎರಡು ನಿಮಿಷ ಬೇಯಕ್ಕೆ ಬಿಡೋಣ. ಇವಾಗ ಇದು ಇನ್ನೂ ಚೆನ್ನಾಗಿ ಬೇಯುತ್ತೆ ನೋಡಿ. ಇದು ಬೇಯೋವರೆಗೂ ನಾವು ಸ್ವಲ್ಪ ಮುಚ್ಚೋಣ ಬಾಯಿ. ಇದು ಹಳ್ಳಿ ಕಡೆ ಎಲ್ಲ ತುಂಬ ಫೇಮಸ್ಸು. ಈ ಥರ ತೊಂಡೆಕಾಯಿ ಪಲ್ಯ ಮಾಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇದು ತಿನ್ನಲೇಬೇಕು, ಅಷ್ಟು ಒಳ್ಳೆಯ ಒಳ್ಳೆಯದು ಇದು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೀವು ಬೆಂಡೆಕಾಯಿ ಪಲ್ಯ ಒಂದ್ಸತೆ ನೋಡಿ ಹೇಗೆ ಕುದೀತಾ ಐತಂತ. ಎಲ್ಲ ಚೆನ್ನಾಗಿ ಬೆಂದಾಗಿದೆ, ಮಸಾಲೆನೂ ಚೆನ್ನಾಗಿ ಹಿಡಿದಿದೆ, ಹೇಗೆ ಎಣ್ಣೆ ಬಿಟ್ಟಿದೆ ನೋಡಿ. ಇವಾಗ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಹಾಕ್ಬಿಟ್ಟು ಒಂದು ಒಂದು ರೌಂಡ್ ತಿರುವಿ ನಾನು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೀನಿ.
ಈ ತೊಂಡೆಕಾಯಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು, ಆರೋಗ್ಯಕರವಾದ ತೊಂಡೆಕಾಯಿ ಪಲ್ಯ ಇದು. ಸುಲಭವಾಗಿ ಮನೇಲೇ ಏನು ಮನೇಲಿರೋ ಸಾಮಾನಲ್ಲೇ ಅರ್ಜೆಂಟಾಗಿ ಐದು ನಿಮಿಷಕ್ಕೆ ಅವೆಲ್ಲ ಹುರ್ಕೊಂಡ್ಬಿಟ್ಟು ನಾವು ಪಲ್ಯ ಒಗ್ಗರಣೆ ಹಾಕಿದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ನಂಚ್ಕೊಳ್ಳೋಕ್ಕೆ ಚಪಾತಿಗೆ, ರೋಟಿಗೆ, ಜೋಳದ ರೊಟ್ಟಿಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಇವಾಗಿದು ರೆಡಿಯಾಗಿದೆ. ನಾನು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ತೊಂಡೆಕಾಯಿ ಪಲ್ಯ ರೆಡಿ ಆಯಿತು. ಈ ತೊಂಡೆಕಾಯಿ ಪಲ್ಯ ಮಾಡೋಕ್ಕೆ ನಿಮಗೇನು ಟೈಮ್ ಏನು ಹಿಡಿಯಲ್ಲ. ಸ್ವಲ್ಪ ತೊಳ್ಕೊಂಬಿಟ್ಟು ಬೇಗ ಕಟ್ ಮಾಡಿ, ಕಡಲೆ ಬೀಜ, ಮೆಣಸಿನ್ಕಾಯಿ, ಉದ್ದಿನಬೇಳೆ ಎಲ್ಲ ಕಟ್ ಮಾಡಿಕೊಂಡು ಬೇಗ ಪೌಡ್ರ್ ಮಾಡ್ಕೊಂಬಿಟ್ಟು ನೀವು ಅರ್ಜೆಂಟಾಗಿ ಮಾಡ್ಕೋಬೋದು. ಇದು ತುಂಬ ಚೆನ್ನಾಗೂ ಇರುತ್ತೆ, ತುಂಬ ಸುಲಭ, ತುಂಬ ಬೇಗನೂ ಆಗುತ್ತೆ. ಮನೇಲಿ ಐಟಮ್ ಏನು ಸಾಮಾನು ಇರುತ್ತೆ ಅದರಿಂದ ನಾನು ಮಾಡಿರೋದು. ಈ ತೊಂಡೆಕಾಯಿ ಪಲ್ಯ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.